ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Suchitra Excellent Classes ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ದಿನ ನಾವು 4ನೇ ತರಗತಿಯ ಪರಿಸರ ಅಧ್ಯಯನ ವಿಷಯದಲ್ಲಿ ಬರ್ತಕ್ಕಂಥ ಭಾಗ 1ರಲ್ಲಿನ ಮೊದಲನೆಯ ಪಾಠವನ್ನು ಇವತ್ತು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿದುಕೊಳ್ಳೋಣ. ಎಲ್ಲರೂ ಕೂಡ ಪೂರ್ತಿ ವಿಡಿಯೋವನ್ನು ನೋಡಿ, ಹಾಗೆಯೇ ಅದರಲ್ಲಿ ಮಧ್ಯದಲ್ಲಿ ಬರೆದಿರ್ತಕ್ಕಂಥ ಚಟುವಟಿಕೆಗಳನ್ನು ಎಲ್ಲರೂ ಕೂಡ ಬರೆದುಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಯಾರಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬೇಗನೆ ತಲುಪುತ್ತದೆ. ಹಾಗೆಯೇ ನಿಮ್ಮ ಒಂದು ಲೈಕ್, ಕಮೆಂಟ್ ನಮಗೆ ತುಂಬ ಪ್ರೋತ್ಸಾಹದಾಯಕವಾಗಿರುತ್ತದೆ. ಸರಿನಾ ವಿದ್ಯಾರ್ಥಿಗಳೇ? ಹಾಗಾದರೆ ಮೊದಲನೆಯದಾಗಿ ಇವತ್ತಿನ ದಿನ ನಾವು ಪಾಠ 1 ಪ್ರಾಣಿ ಪ್ರಪಂಚ, ಈ ಒಂದು ಪಾಠದ ಸಂಪೂರ್ಣ ವಿವರಣೆಯನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೋಡಿ, ಮೊದಲನೆಯದಾಗಿ ಪಾಠ 1 ಪ್ರಾಣಿ ಪ್ರಪಂಚ. ಈಗಾಗಲೇ ಹಿಂದಿನ ತರಗತಿಯಲ್ಲಿ ಪ್ರಾಣಿಗಳ ಬಗ್ಗೆ ನೀವೆಲ್ಲರೂ ತಿಳಿದುಕೊಂಡಿದ್ದೀರಾ. ಹಕ್ಕಿಗಳು ಮತ್ತು ಕೀಟಗಳು ಕೂಡ ಪ್ರಾಣಿಗಳೇ ಅನ್ನೋದು ನಿಮಗೀಗಾಗಲೇ ಗೊತ್ತಿದೆ ಅಲ್ವಾ ಮಕ್ಕಳೇ? ಮಾನವರಾಗಿರ್ತಕ್ಕಂಥ ನಾವು ಕೂಡ ಪ್ರಾಣಿಗಳ ಗುಂಪಿಗೆ ಸೇರಿರುತ್ತೇವೆ. ನಮ್ಮ ಸುತ್ತಲೂ ಕೂಡ ಅನೇಕ ಪ್ರಾಣಿಗಳನ್ನು ನಾವು ಚೆನ್ನಾಗಿಯೇ ದಿನನಿತ್ಯ ನೋಡಿರ್ತೀವಿ ಅಲ್ವಾ? ಹಾಗಾದರೆ ನಿಮಗೂ ಮತ್ತು ಪ್ರಾಣಿಗೂ ಇರ್ತಕ್ಕಂಥ ಒಂದು ಹೋಲಿಕೆಗಳನ್ನು ಗುರುತಿಸಿ ಬರೆಯಿರಿ ಅಂತ ಇಲ್ಲಿ ಹೇಳಿದ್ದಾರೆ. ಹಾಗಾದರೆ ನಮಗೂ ಮತ್ತು ಅಂದರೆ ಮನುಷ್ಯರಿಗೂ ಮತ್ತು ಪ್ರಾಣಿಗಳಿಗೂ ಇರ್ತಕ್ಕಂಥ ಒಂದು ಹೋಲಿಕೆಯನ್ನು ನಾನಿಲ್ಲಿ ಬರೆದಿದ್ದೇನೆ. ಅವುಗಳನ್ನ ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ, ಎಲ್ಲರೂ ಕೂಡ ಬರೆದುಕೊಳ್ಳಿ, ಹಾಗೆ ಗಮನಿಸಿ, ಗಮನವಿಟ್ಟು ಕೇಳಿ. ನನಗೆ ಕಣ್ಣು, ಬಾಯಿ, ಕಿವಿ ಇವೆ ಅಲ್ವಾ? ಪ್ರಾಣಿಗಳಿಗೂ ಕೂಡ ಹಾಗೇ ಇವೆ. ನನಗೆ 2 ಕಾಲುಗಳಿಂದ ನಾನು ನಡೆಯುತ್ತೇನೆ, ಪ್ರಾಣಿಗೆ 4 ಕಾಲುಗಳಿಂದ ನಡೆಯುತ್ತವೆ. ನೋಡಿ, ನಾವೆಲ್ಲ 2 ಕಾಲುಗಳಿಂದ ನಡೀತೀವಿ, ಆದರೆ ಪ್ರಾಣಿಗಳಿಗಿಲ್ಲೇನಿವೆ? 4 ಕಾಲುಗಳಿವೆ, ಅವುಗಳೇ 4 ಕಾಲುಗಳಿಂದ ನಡೆಯುತ್ತವೆ. ನನ್ನ ದೇಹದ ಮೇಲೆ ಸ್ವಲ್ಪ ಕೂದಲು ಕಾಣುತ್ತದೆ, ಪ್ರಾಣಿಗೆ ದೇಹದ ತುಂಬ ಕೂದಲಿವೆ ಅಲ್ವಾ? ನೋಡಿ, ಈ ಚಿತ್ರಗಳನ್ನು ನೋಡಿದಾಗ ನಿಮಗೆ ನಮಗೆ ಮತ್ತು ಹಸುಗಳಿಗೆ ಇರ್ತಕ್ಕಂಥ ಒಂದು ವ್ಯತ್ಯಾಸವನ್ನು ನಾವಿಲ್ಲಿ ಗಮನಿಸುತ್ತೇವೆ. ನೋಡಿ, ನಮಗೂ ಕೂಡ ಕಣ್ಣು, ಬಾಯಿ, ಕಿವಿ ಇದೆ, ಅವುಗಳಿಗೂ ಕೂಡ ಕಣ್ಣು, ಕಿವಿ, ಬಾಯಿ ಇದೆ ಅಲ್ವಾ? ಹೀಗೆ ಸಾಕಷ್ಟು ಹೋಲಿಕೆಗಳನ್ನು, ವ್ಯತ್ಯಾಸಗಳನ್ನು ನಮಗೂ ಕೂಡ ಪ್ರಾಣಿಗಳಿಗೆ ನಮಗೂ ಮತ್ತು ಪ್ರಾಣಿಗಳಲ್ಲಿ ನಾವು ಕಾಣುತ್ತೇವೆ. ಇನ್ನು ಮುಂದಿನದಾಗಿ ನೀನು ಗಮನಿಸಿದ ವ್ಯತ್ಯಾಸಗಳನ್ನು ಈ ಒಂದು ಕೆಳಗಿನ ಪಟ್ಟಿಯಲ್ಲಿ ಬರೆ ಅಂತ ಹೇಳ್ತಾರೆ. ನೋಡಿ, ನಾನು ಮತ್ತು ಹಸು, ಹಸುಗಳಿಗೆ ಅಂದರೆ ಆಕಳು, ಆಕಳಿಗೆ ಮತ್ತು ನಮಗೆ ಇರ್ತಕ್ಕಂಥ ವ್ಯತ್ಯಾಸವನ್ನು ನಾನಿಲ್ಲಿ ಬರೆದಿದ್ದೇನೆ. ಮೊದಲನೇದಾಗಿ ನನಗೆ 2 ಕಾಲುಗಳಿವೆ, ಹಸುವಿಗೆ 4 ಕಾಲುಗಳಿವೆ. ನಾನು ಬಟ್ಟೆ ಧರಿಸುವೆ, ಹಸು ಬಟ್ಟೆ ಧರಿಸುವುದಿಲ್ಲ. ನನ್ನ ತಲೆಗೆ ಕೂದಲಿವೆ, ಹಸುವಿಗೆ ತಲೆಯ ಮೇಲೆ ಕೊಂಬು ಇದೆ. ನನಗೆ ಬಾಲವಿಲ್ಲ, ಹಸುವಿಗೆ ಬಾಲವಿದೆ. ಬೇಯಿಸಿದ ಪದಾರ್ಥವನ್ನು ನಾನು ತಿನ್ನುತ್ತೇನೆ, ಹಸು ಹುಲ್ಲು ಮೇವು ತಿನ್ನುತ್ತದೆ. ನಾನು ಬಾಯಿಯಿಂದ ಮಾತನಾಡುವೆ, ಹಸು ಮಾತನಾಡುವುದಿಲ್ಲ ಅಲ್ವಾ? ಇವೆಲ್ಲವುಗಳು ಕೂಡ ನಾನು ಮತ್ತು ನನಗೆ ಮತ್ತು ಹಸುವಿಗೆ ಇರ್ತಕ್ಕಂಥ ವ್ಯತ್ಯಾಸಗಳಾಗಿವೆ. ಇನ್ನು 4ನೆಯ ತರಗತಿಯ ವನುಜ ಅನ್ನುವಂಥ ಒಂದು ಹುಡುಗಿ, ವನಜ ಅನ್ನುವಂಥ ಹುಡುಗಿ ಅವಳು ಬಹಳಷ್ಟು ಚೂಟಿಯಾಗಿದ್ಲು. ಅವಳು ಶಿಕ್ಷಕರ ಜೊತೆ ಏನು ಮಾಡಿದ್ಲು ಅಂದರೆ, ಒಮ್ಮೆ ಹೊರ ಸಂಚಾರಕ್ಕೆ ಹೋದಾಗ ಅಲ್ಲಿ ನೋಡಿರ್ತಕ್ಕಂಥ ಒಂದು ಪ್ರಾಣಿಗಳ ಪಟ್ಟಿಯನ್ನು ಅವಳು ಮಾಡಿರ್ತಾಳೆ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, 10 ಪ್ರಾಣಿಗಳ ಒಂದು ಪಟ್ಟಿಯನ್ನು ಅವಳು ಮಾಡಿದ್ದಾಳೆ. ಆದರೆ ಆ ಪ್ರಾಣಿಗಳ ಗಾತ್ರ, ಬಣ್ಣ, ಆಹಾರ ಮತ್ತು ವಾಸಸ್ಥಳವನ್ನು ಅವಳು ಬರೆಯೋದನ್ನು ಮರ್ತಿದ್ದಾಳೆ. ಅದನ್ನು ನಾವಿಲ್ಲಿ ಬರೆಯೋಣ. ಸರಿ, ಅವಳು ಪಟ್ಟಿ ಮಾಡಿರ್ತಕ್ಕಂತಹ ಪ್ರಾಣಿಗಳು ಯಾವ್ಯಾವಪ್ಪ ಅಂದರೆ ಹಸು, ಮೀನು, ಕೊಕ್ಕರೆ, ಚಿಟ್ಟೆ, ಕೋತಿ, ಓತಿ ಖ್ಯಾತ, ಮೊಲ, ಮಿಡತೆ, ಆಮೆ, ಬಾವಲಿ. ನೋಡಿ, ಅವುಗಳ ಗಾತ್ರ ಯಾವ ರೀತಿ ಇರುತ್ತೆ, ಅವುಗಳ ಬಣ್ಣ, ಆಹಾರ, ವಾಸಸ್ಥಳ ಇವೆಲ್ಲವುಗಳನ್ನು ನಾನಿಲ್ಲಿ ಬರೆದಿದ್ದೇನೆ ಮಕ್ಕಳೇ. ಎಲ್ಲರೂ ಕೂಡ ಅವುಗಳನ್ನು ಸರಿಯಾಗಿ ಗಮನಿಸಿ ಬರೆದುಕೊಳ್ಳಿ, ಸರಿನಾ? ನೋಡಿ, ಇನ್ನು ಮುಂದಿನದಾಗಿ ಬಿಟ್ಟ ಜಾಗವನ್ನು ತುಂಬು. ಇಲ್ಲಿ ಬಿಟ್ಟ ಸ್ಥಳಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ಒಂದೊಂದಾಗಿ ನೋಡ್ತಾ ಬರೋಣ. ಮೀನಿನಂತೆಯೇ ಕೆಲವು ಪ್ರಾಣಿಗಳು ನೀರಿನಲ್ಲಿಯೂ ಕೂಡ ವಾಸಿಸುತ್ತವೆ ಅಲ್ವಾ? ಕೋತಿ, ಹಕ್ಕಿ, ಕೀಟಗಳು ಗಿಡ ಅಥವಾ ಮರದಲ್ಲಿ ವಾಸಿಸುತ್ತವೆ. ನೆಲದ ಮೇಲೆ ಕುದುರೆ ಮತ್ತು ಹಸು ಮುಂತಾದ ಪ್ರಾಣಿಗಳು ವಾಸಿಸುತ್ತವೆ. ನೋಡಿ, ನೀರಿನಲ್ಲಿರ್ತಕ್ಕಂಥ ಒಂದು ಪ್ರಾಣಿಗಳು, ಹಾಗೆ ಗಿಡ ಮರಗಳ ಮೇಲೆ ಇರ್ತಕ್ಕಂಥ ಒಂದು ಯಾವ್ಯಾವ ಪಕ್ಷಿಗಳು ವಾಸಿಸುತ್ತವೆ, ಹಾಗೆ ನೆಲದ ಮೇಲೆ ವಾಸಿಸುವಂಥ ಪ್ರಾಣಿಗಳ ಬಗ್ಗೆ ಈಗ ಈ ಒಂದು ಬಿಟ್ಟ ಸ್ಥಳದಲ್ಲಿ ನಾವೀಗ ತಿಳಿದಿದ್ದೇವೆ. ಇನ್ನು ಮುಂದಿನದಾಗಿ ನೋಡಿ, ವಿವಿಧ ಪ್ರಾಣಿಗಳು ವಿವಿಧ ಬಗೆಯ ಆಹಾರವನ್ನು ತಿನ್ನುತ್ತವೆ. ಸಸ್ಯಗಳಿಂದ ಬರುವಂತಹ ಹುಲ್ಲು, ಎಲೆ ಮುಂತಾದ ಉತ್ಪನ್ನಗಳನ್ನು ತಿನ್ನುವ ಪ್ರಾಣಿಗಳು ಹಸು, ಮೊಲ, ಮೇಕೆ.
ಪ್ರಾಣಿಗಳಿಂದ ದೊರೆಯುವಂತಹ ಮಾಂಸ, ಮೊಟ್ಟೆ ಇತ್ಯಾದಿ ಉತ್ಪನ್ನಗಳನ್ನು ತಿನ್ನುವಂತಹ ಪ್ರಾಣಿಗಳು ಯಾವಪ್ಪ ಅಂದರೆ ಸಿಂಹ, ಹುಲಿ, ಮೊಸಳೆ. ಸಸ್ಯ ಹಾಗೂ ಪ್ರಾಣಿ ಈ ಎರಡರಿಂದಲೂ ಬರುವ ಉತ್ಪನ್ನಗಳನ್ನು ತಿನ್ನುವ ಪ್ರಾಣಿಗಳು ಬೆಕ್ಕು, ನಾಯಿ. ನಿನ್ನ ಸುತ್ತಲೂ ಕಂಡುಬರ್ತಕ್ಕಂಥ ವಿವಿಧ ಪ್ರಾಣಿಗಳ ಗಾತ್ರವನ್ನು ನೀನು ಗಮನಿಸಿ ಏನು ಮಾಡಬೇಕಪ್ಪ ಅಂದರೆ ನಿನ್ನ ಮನೆಯ ಅಂಗಳದಲ್ಲಿ ಸ್ವಲ್ಪ ಕಾಳುಗಳನ್ನು ಹರಡು. ಸ್ವಲ್ಪ ದೂರದಲ್ಲಿ ಕುಳಿತು ಗಮನಿಸು. ಕಾಳು ತಿನ್ನಲು ಬರುವ ಹಕ್ಕಿ, ಕೀಟಗಳ ಆಕಾರ ಗಾತ್ರವನ್ನು ಗಮನಿಸು. ನೋಡಿ, ಇಲ್ಲಿ ಅವ್ರೇನು ಹೇಳ್ತಾರೆ ಅಂದರೆ ನಿಮ್ಮ ಮನೆ ಮುಂದೆ ಒಂದಿಷ್ಟು ಕಾಳುಗಳನ್ನು ಹಾಕಿ ದೂರದಲ್ಲಿ ಕುಳಿತುಕೊಂಡು ಅದನ್ನು ನೋಡಿ, ಅಲ್ಲಿ ಬರ್ತಕ್ಕಂತಹ ಪ್ರಾಣಿಗಳು, ಪಕ್ಷಿಗಳು, ಕೀಟಗಳು, ಆ ಕಾಳುಗಳನ್ನು ತಿನ್ನಲಿಕ್ಕೆ ಬರ್ತಕ್ಕಂಥ ಒಂದು ಹಕ್ಕಿಗಳನ್ನು ಗಮನಿಸಿ, ಅವುಗಳ ಗಾತ್ರವನ್ನು ಗಮನಿಸಿ ಅಂತ ಹೇಳ್ತಾರೆ. ಮನೆಯಲ್ಲಿ ಬಳಸುವಂಥ ಹಾಲು ಯಾವ ಪ್ರಾಣಿಗಳಿಂದ ನಾವು ದೊರೆಯುತ್ತದೆ? ನೋಡಿ, ನಾವು ಮನೆಯಲ್ಲಿ ದಿನನಿತ್ಯ ಬಳಸ್ತಕ್ಕಂಥ ಹಾಲು ಹಸು ಅಥವಾ ಆಕಳು, ಎಮ್ಮೆ ಇವುಗಳಿಂದ ನಾವು ಹಾಲನ್ನು ಪಡೆದು ಏನು ಮಾಡ್ತೀವಿ? ದಿನನಿತ್ಯ ಬಳಸ್ತೀವಿ. ನಿನ್ನ ಮನೆಯಲ್ಲಿ ಬಳಸುವಂಥ ಆಹಾರ ವಸ್ತುಗಳನ್ನು ಪಟ್ಟಿ ಮಾಡು. ಪ್ರಾಣಿಗಳಿಂದ ದೊರೆಯುವ ವಸ್ತುಗಳಿಗೆ ವೃತ್ತ ಹಾಕು. ನೋಡಿ, ನಿಮ್ಮ ಮನೆಯಲ್ಲಿ ನಾವು ಸಾಕಷ್ಟು ಆಹಾರ ಪದಾರ್ಥಗಳನ್ನು ಬಳಸ್ತೀವಿ. ಅದರಲ್ಲಿ ಪ್ರಾಣಿಗಳಿಂದ ನೇರವಾಗಿ ದೊರೆತಕ್ಕಂಥ ಒಂದು ವಸ್ತುಗಳಿಗೆ ವೃತ್ತವನ್ನು ಹಾಕ್ರಿ ಅಂತ ಹೇಳ್ತಾರೆ. ಮೊದಲಿಗೆ ನಾವು ದಿನನಿತ್ಯ ಬಳಸ್ತಕ್ಕಂಥ ವಸ್ತುಗಳು ಯಾವ್ಯಾವಪ್ಪ ಅಂದರೆ ಹಾಲು, ಮೊಸರು, ಗೋಧಿ, ಜೋಳ, ಕಡಲೆ, ತೊಗರಿ, ಹೆಸರು, ತುಪ್ಪ, ಬೆಣ್ಣೆ, ಮೊಟ್ಟೆ. ನೋಡಿ, ಇದರಲ್ಲಿ ನಾನು ಎರಡಕ್ಕೆ ರೌಂಡ ವೃತ್ತವನ್ನು ಹಾಕಿದ್ದೇನೆ. ಹಾಲು ಇದು ನೇರವಾಗಿ ನಾವು ಆಕಳು, ಎಮ್ಮೆಯಿಂದ ಪಡೆಯುತ್ತೇವೆ. ಆಮೇಲೆ ಮೊಟ್ಟೆಯನ್ನು ಕೂಡ ನಾವು ಕೋಳಿಯಿಂದ ಪಡೆಯುತ್ತೇವೆ ಅಲ್ವಾ? ಇವೆರಡನ್ನೇ ಇಲ್ಲಿರ್ತಕ್ಕಂಥ ಒಂದು ಆಹಾರ ಪದಾರ್ಥಗಳಲ್ಲಿ ಇವೆರಡನ್ನೇ ನಾವು ನೇರವಾಗಿ ಪ್ರಾಣಿಗಳಿಂದ ಪಡೆಯುತ್ತೇವೆ. ಇನ್ನು ಪ್ರಾಣಿಗಳಿಂದ ನಮಗಾಗುವಂಥ 5 ಅನುಕೂಲಗಳನ್ನು ಬರೆಯಿರಿ ಅಂತ ಹೇಳ್ತಾರೆ. ಪ್ರಾಣಿಗಳಿಂದ ನಮಗೆ ಹಾಲು ಸಿಗುತ್ತದೆ. ನಮಗೆ ಅವುಗಳಿಂದ ಏನೇನು ಉಪಯೋಗ ಇದೆ ಅಂದರೆ ನಮಗೆ ಹಾಲು ಕೊಡ್ತವೆ ಪ್ರಾಣಿಗಳು. ಪ್ರಾಣಿಗಳಿಂದ ಉಣ್ಣೆ ದೊರೆಯುತ್ತದೆ. ಪ್ರಾಣಿಗಳಿಂದ ಮನುಷ್ಯನಿಗೆ ಆಹಾರಕ್ಕಾಗಿ ಮೀನು, ಮೇಕೆ ಇವುಗಳು ದೊರೆಯುತ್ತವೆ. ಇನ್ನು ಪ್ರಾಣಿಗಳಿಂದ ಗೊಬ್ಬರ ದೊರೆಯುತ್ತದೆ. ಪ್ರಾಣಿಗಳಿಂದ ಬಂಡಿಯನ್ನು ಕಟ್ಟಿ, ಜಟಕ ಅಥವಾ ಕಟ್ಟಿ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗಲು ವಸ್ತುಗಳನ್ನು ಸಾಗಣೆ ಮಾಡಲು ಇದು ಅನುಕೂಲವಾಗಿದೆ. ನೋಡಿ, ಪ್ರಾಣಿಗಳನ್ನು ನಾವು ಒಂದು ಕಡೆಯಿಂದ ಮತ್ತೊಂದು ಕಡೆ ವಸ್ತುಗಳನ್ನು ಸಾಗಿಸಲಿಕ್ಕೆ ಅಥವಾ ಜನರೇ ಮೊದಲೆಲ್ಲ ಏನು ಮಾಡ್ತಿದ್ರು ಅಂದರೆ ಜನರು ಕೂಡ ಏನು ಮಾಡ್ತಾಯಿದ್ರು, ಬಂಡಿಗಳ ಮೂಲಕ ಕುದುರೆ ಟಾಂಗಾದಲ್ಲಿ ಒಂದು ಕಡೆಯಿಂದ ಮತ್ತೊಂದು ಕಡೆ ಹೋಗ್ತಾಯಿದ್ರು. ಈಗಲೂ ಕೂಡ ಹೋಗ್ತಾರೆ, ಆದರೆ ಕಡಿಮೆ ಪ್ರಮಾಣ. ಹಾಗೆ ವಸ್ತುಗಳನ್ನು ಸಾಗಿಸಲಿಕ್ಕೆ ಬಳಸ್ತಾರೆ. ಈ ರೀತಿಯಾಗಿ ಪ್ರಾಣಿಗಳಿಂದ ನಮಗೆ ಅನುಕೂಲಗಳು ಇವೆ. ಇನ್ನು ಮುಂದಿನದಾಗಿ ನೋಡಿ, ಇಲ್ಲಿ ಕಾಣ್ತಕ್ಕಂಥ ಗಿಳಿ, ಇದು ಮೋಜಿಗಾಗಿ ಬಳಸ್ತಕ್ಕಂಥ ಒಂದು ಗಿಳಿ. ಇನ್ನು ಜೇನು, ಜೇನಿನಿಂದ ನಮಗೆ ಜೇನುತುಪ್ಪ ದೊರೆಯುತ್ತದೆ. ಹಾಗೆ ಕುದುರೆಯಿಂದ ಒಂದು ನಾವು ಪ್ರಯಾಣವನ್ನು ಮಾಡ್ತೀವಿ. ಎತ್ತುಗಳಿಂದ ಹೊಲದ ಕೆಲಸಗಳನ್ನು, ನೇಗಿಲು ಹೊಡಿತಾರಲ್ವಾ ನೋಡಿ, ಈ ನೇಗಿಲನ್ನು ಹೊಡೆಯೋದು ಅಥವಾ ಹೊಲದಲ್ಲಿ ಕೆಲಸವನ್ನು ಮಾಡಿಸ್ತೀವಿ. ಇನ್ನು ಮೀನುಗಳು ಏನು ಮಾಡ್ತವೆ? ಆಹಾರಕ್ಕೆ, ಮೋಜಿಗಾಗಿ ಕಾಣಲಿಕ್ಕೆ ಬಣ್ಣ ಬಣ್ಣದ ಮೀನುಗಳನ್ನು ನಾವು ನೋಡುತ್ತೇವೆ. ಇಲ್ಲಿ ಕಾಣಿಸ್ತಾ ಇವೆ ಅಲ್ವಾ. ಇನ್ನು ಆಕಳಿಂದ ನಾವೇನು ಪಡಿತೀವಿ? ಹಾಲು. ನೋಡಿ, ಇಲ್ಲಿ ಒಬ್ಬಳು ಹೆಣ್ಮಗಳು ಹಾಲನ್ನು ತೆಗಿತಾ ಇದ್ದಾಳಲ್ವಾ, ಹಾಲನ್ನು ಕರೆಯುತ್ತಿದ್ದಾಳೆ. ಆಕಳಿಂದ ಹಾಲನ್ನು ಪಡೆಯುತ್ತೇವೆ. ಇನ್ನು ಮೇಕೆಯಿಂದ ನಾವು ಉಣ್ಣೆಯನ್ನು ಪಡೆಯುತ್ತೇವೆ. ನಾಯಿ ಮನೆಯ ಕಾವಲಿಗಾಗಿ ಇರುತ್ತದೆ. ಇಷ್ಟೆಲ್ಲ ಪ್ರಾಣಿಗಳಿಂದ ನಮಗೆ ಇಷ್ಟೆಲ್ಲ ಉಪಯೋಗಗಳು ಇವೆ. ಇನ್ನು ಮುಂದಿನದಾಗಿ ಪ್ರಾಣಿಗಳಿಂದ ನಮಗೆ ಆಗುವ ಉಪಯೋಗಗಳನ್ನು ನಾವೀಗಾಗಲೇ ಈ ಒಂದು ಚಿತ್ರಗಳಲ್ಲಿ ನೋಡಿದ್ದೇವೆ. ಇನ್ನು ನಿನ್ನ ಮನೆಯಲ್ಲಿ ನೀನು ಪ್ರಾಣಿಗಳನ್ನು ಸಾಕಿದ್ದೀಯಾ? ನಿಮ್ಮ ಮನೆಯಲ್ಲಿ ನೀವೆಲ್ಲರೂ ಪ್ರಾಣಿಗಳನ್ನು ಸಾಕಿರ್ತೀರ, ಬೆಕ್ಕು, ನಾಯಿ, ಹೌದಲ್ವಾ? ಅವುಗಳನ್ನ ನೀವು ಹೇಗೆ ನೋಡ್ಕೊಳ್ತೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇಲ್ಲಿ ನನ್ನ ಮನೆಯಲ್ಲಿ ನಾನು ನಾಯಿ, ಕೋಳಿ, ಪಾರಿವಾಳವನ್ನು ಸಾಕಿದ್ದೇನೆ. ಅವುಗಳಿಗೆ ತಿನ್ನಲು ಆಹಾರ, ಕಾಳುಗಳನ್ನು ಕೊಡುತ್ತೇನೆ, ಚೆನ್ನಾಗಿ ನೋಡಿಕೊಳ್ಳುವೆ. ಎಲ್ಲರೂ ಕೂಡ ತಮ್ಮ ಮನೆಯಲ್ಲಿರ್ತಕ್ಕಂಥ ಪ್ರಾಣಿಗಳನ್ನು ಚೆನ್ನಾಗಿ ನೋಡ್ಕೊಳ್ತಾರೆ ಅಲ್ವಾ. ಇಲ್ಲಿ ಸತೀಶ್ ಮತ್ತು ಜೋಸೆಫ್ ಇಬ್ಬರು ಸ್ನೇಹಿತರು. ಸತೀಶನು ಜೋಸೆಫ್ನನ್ನು ನೋಡಲು ಅವನ ಮನೆಗೆ ಬಂದಿದ್ದಾನೆ. ಇಲ್ಲೊಂದು ಸಮಸ್ಯೆ ಇದೆ ನೋಡಿ. ನಾಯಿ ಜೋಸೆಫ್ನ ಮನೆಯನ್ನು ಕಾಯ್ತಾ ಇದೆ. ನಾಯಿ ಏನು ಮಾಡ್ತಾ ಇದೆ? ಜೋಸೆಫ್ನ ಮನೆಯನ್ನು ಕಾಯ್ತಾ ಇದೆ. ನಾಯಿಯಿಂದ ತಪ್ಪಿಸಿಕೊಂಡು ಜೋಸೆಫ್ನ ಮನೆಯನ್ನು ತಲುಪಲು ಸತೀಶನಿಗೆ ನೀವು ಸಹಾಯ ಮಾಡಿ. ಅಂದರೆ ಜೋಸೆಫ್ ಆ ಮನೆಗೆ ಹೋಗಬೇಕು, ಆ ನಾಯಿಯಿಂದ ತಪ್ಪಿಸಿಕೊಂಡು ಯಾವ ರೀತಿ ಹೋಗಬೇಕು ಅನ್ನೋದನ್ನು ನೀವು ಆತನಿಗೆ ಸಹಾಯ ಮಾಡಿ ಅಂತ ಇಲ್ಲಿ ಹೇಳಿದ್ದಾರೆ. ಹೊಂದಿಸಿ ಬರೆಯಿರಿ. ನೋಡಿ, ಇಲ್ಲಿ ಪ್ರಾಣಿ ಮತ್ತು ಉಪಯೋಗ, ಪ್ರಾಣಿಗಳಿಗೆ ಯಾವ ಪ್ರಾಣಿಯಿಂದ ಏನು ಉಪಯೋಗ ಇದೆ ಅನ್ನೋದನ್ನು ಇಲ್ಲಿ ಹೊಂದಿಸಬೇಕಾಗಿದೆ. ಎತ್ತು ಉಳುಮೆ ಮಾಡಲು ಉಪಯೋಗ, ಎಮ್ಮೆ ಹಾಲನ್ನು ಕೊಡುತ್ತದೆ. ಹಾಗೆಯೇ ಕುರಿ, ನೋಡಿ, ಕುರಿ ಏನು ಮಾಡುತ್ತೆ? ಕುರಿಯಿಂದ ನಮಗೆ ಉಣ್ಣೆ ಸಿಗುತ್ತದೆ. ಹಾಗೆ ಕೋಳಿ, ಕೋಳಿಯಿಂದ ಮೊಟ್ಟೆ, ಕುದುರೆ ಜಟಕಾ ಬಂಡಿ. ಇನ್ನು ಜೇನುನೊಣ, ಜೇನುತುಪ್ಪ. ಮೀನು, ಮೀನು ಅಂದರೆ ಮೀನಿನಿಂದ ನಮಗೆ ನೀರಿನಲ್ಲಿರ್ತಕ್ಕಂಥ ಕೀಟಗಳನ್ನ ತಿಂದು ನೀರನ್ನು ಶುದ್ಧೀಕರಣ ಮಾಡ್ತದೆ. ಇನ್ನು ರಣಹದ್ದು ಸತ್ತ ಪ್ರಾಣಿಯನ್ನು ತಿಂದು ಪರಿಶುದ್ಧ ಪರಿಸರವನ್ನು ಶುದ್ಧಿ ಮಾಡುತ್ತದೆ. ಈ ರೀತಿಯಾಗಿ ಏನು ಮಾಡಬೇಕು? ಪ್ರಾಣಿಗಳಿಗೆ ಮತ್ತು ಅವುಗಳ ಉಪಯೋಗವನ್ನು ಈ ರೀತಿ ಹೊಂದಿಸಬೇಕಾಗುತ್ತೆ. ಹಾಗೆ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ, ಒಂದು ಆನೆಯ ಮುಖವಾಡವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಇಲ್ಲಿ ಸೂಚನೆಯನ್ನು ಕೊಡ್ತಾ ಹೋಗ್ತಾರೆ. ಆ ಸೂಚನೆಯ ಪ್ರಕಾರ ನಾವೇನು ಮಾಡಬೇಕು, ಒಂದು ಮುಖವಾಡವನ್ನು, ಆನೆಯ ಮುಖವಾಡವನ್ನು ಇಲ್ಲಿ ರಚಿಸಬಹುದು. ಹಾಗೆ ಅದರ ಕಿವಿಗಳನ್ನು ಬೇರೆ ಒಂದು ಕಾಗದದಲ್ಲಿ ಈ ರೀತಿಯಾಗಿ ಕಟ್ ಮಾಡಿ ಕತ್ತರಿಸಿ ಅದನ್ನು ಮುಖಕ್ಕೆ ಜೋಡಿಸಬೇಕಾಗುತ್ತದೆ. ಇನ್ನು ನಂತರದಲ್ಲಿ ಆನೆಯ ಸೊಂಡಿಲು ನೋಡಿ, ಆನೆಯ ಸೊಂಡಿಲು ಉದ್ದವಾಗಿರುತ್ತದಲ್ವ, ಅದನ್ನು ಏನು ಮಾಡ್ತಾರೆ, ಈ ರೀತಿಯಾಗಿ ಹಾಳೆಗಳನ್ನು ಮಡಚಿ ಏನು ಮಾಡ್ತಾರೆ, ಉದ್ದವಾಗಿರ್ತಕ್ಕಂಥ ಆನೆಯ ಸೊಂಡಿಲನ್ನು ತಯಾರಿಸುತ್ತಾರೆ. ಇನ್ನು ಅಗಲವಾದ ಕಿವಿಗಳು ಹಾಗೆ ಸೊಂಡಿಲು ಮುಖವಾಡವನ್ನು ರಚಿಸಿ ನಾವೆಲ್ಲರೂ ಏನು ಮಾಡ್ಬೋದು, ಆನೆಯ ಮುಖವಾಡವನ್ನು ಈ ರೀತಿಯಾಗಿ ತಯಾರಿಸಿಕೊಂಡು ಹಾಕಿಕೊಂಡು ಮಕ್ಕಳಿಗೆ ಹಾಕಿ ಸಂತೋಷ ಪಡಬಹುದು. ಇದೇ ರೀತಿಯಾಗಿ ನಿನ್ನ ಗೆಳೆಯರ ಜೊತೆ ಕೂಡಿ ನೀನು ಕೂಡ ಹಲವಾರು ಪ್ರಾಣಿಗಳ ಮುಖವಾಡಗಳನ್ನು ನೀನು ಏನು ಮಾಡು, ಈ ಒಂದು ಆನೆಯ ಮುಖವಾಡವನ್ನು ತಯಾರಿಸುವಂಥ ಇಲ್ಲಿ ಒಂದು ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಇದನ್ನು ಮಾಡಿ. ಇನ್ನು ಒಗಟನ್ನು ಬಿಡಿಸೋಣ ನೋಡಿ. ಮೊದಲನೆಯದಾಗಿ ಬಣ್ಣ ಬಣ್ಣದ ಪುಕ್ಕ ಇದೇ ಹಳ್ಳಿಯ ಗಡಿಯಾರ. ಕೋಳಿ ಅಲ್ವಾ, ಬೆಳಿಗ್ಗೆ ಕೋಳಿ ಒದರಿದಾಗ ಮಾತ್ರ ಹಳ್ಳಿಗಳಲ್ಲಿ ಏನು ಮಾಡ್ತಾರೆ, ಓ ಬೆಳಗಾಯಿತು ಅಂತ ಹೇಳ್ತಾರೆ. ಇನ್ನು ದೊಡ್ಡೊಟ್ಟೆ ದೊಡ್ಡಣ್ಣಗೆ ಹಿಂದೂ ಬಾಲ ಮುಂದೂ ಬಾಲ. ನೋಡಿ, ದೊಡ್ಡೊಟ್ಟೆ ಅಂದರೆ ದೊಡ್ಡದಾಗಿರ್ತಕ್ಕಂಥ ಹೊಟ್ಟೆಯ ದೊಡ್ಡಣ್ಣನಿಗೆ ಹಿಂದೂ ಬಾಲ ಮುಂದೂ ಬಾಲ ಅಂದರೆ ಮುಂದೆ ಸೊಂಡಿಲಿರುತ್ತೆ ಅಲ್ವಾ, ಹಿಂದೆ ಬಾಲ ಇರುತ್ತೆ, ಅದೇ ಆನೆ. ಸಣ್ಣ ಆಕಾರದ ಸುಕುಮಾರ, ಮೃದುವಾದ ಮೈ, ಉದ್ದನೆಯ ಕಿವಿ, ಕಡ್ಡಿ ಮೀಸೆ, ಟಣ್ಣನೆಯ ಜಿಗಿತ ಮೊಲ. ಹತ್ತಲಾರದ ಮರಕ್ಕೆ ಹತ್ತಿದವನು ಜಾನ, ಅತ್ತಿ ಹಣ್ಣನ್ನು ಮೆದ್ದವನು ನಿಪುಣ. ನೋಡಿ, ಅಳಿಲು. ಹುಲಿಯ ಚಿಕ್ಕಮ್ಮ ಇಲಿಯ ಮುಕ್ಕಮ್ಮ. ನೋಡಿ, ಹುಲಿಯ ಚಿಕ್ಕಮ್ಮ ಅಂದರೆ ಹುಲಿ ಥರ ಇರುತ್ತೆ, ಇಲಿಯ ಮುಕ್ಕಮ್ಮ ಅಂದರೆ ಇಲಿಯನ್ನು ತಿನ್ನುತ್ತದೆ. ಯಾವುದು? ಬೆಕ್ಕು ಅಲ್ವಾ. ನೋಡಿ, ಈ ರೀತಿಯಾಗಿ ಒಗಟುಗಳನ್ನು ನೀವೆಲ್ಲರೂ ಕೂಡ ಬಿಡಿಸಬೇಕು. ಹಾಗೆ ಹೆಚ್ಚು ಹೆಚ್ಚು ಇವಷ್ಟೇ ಅಲ್ಲದೆ ಇನ್ನೂ ಕೂಡ ಅನೇಕ ಒಗಟುಗಳನ್ನು ಎಲ್ಲರೂ ಕೂಡ ಬಿಡಿಸಲು ಪ್ರಯತ್ನಿಸಿ. ಇನ್ನು ನಿಮಗಿದು ಗೊತ್ತೇ, ಇದು ತುಂಬ ಮುಖ್ಯವಾಗಿರ್ತಕ್ಕಂಥ ಒಂದು ಭಾಗ ಆಗಿರುತ್ತೆ. ಎಲ್ಲರೂ ಕೂಡ ನಿನಗಿದು ಗೊತ್ತೇ ಅನ್ನುವಂಥ ಒಂದು ಅಂಶವನ್ನು ಎಲ್ಲರೂ ಕೂಡ ಪ್ರತಿ ಪಾಠದ ನಂತರದಲ್ಲಿ ಬರ್ತಕ್ಕಂಥ ಇವುಗಳನ್ನು ಓದಿಕೊಳ್ಳಬೇಕು. ಇನ್ನು ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು? ಹುಲಿ. ಕಡಿಮೆಯಾಗುತ್ತಿರುವಂಥ ಹುಲಿಗಳನ್ನು ರಕ್ಷಿಸಲು ಭಾರತ ಸರ್ಕಾರ ಹಮ್ಮಿಕೊಂಡಿರುವಂಥ ಯೋಜನೆಯೇ ಹುಲಿ ಯೋಜನೆ. ಪ್ರಾಣಿ ಪ್ರಪಂಚದಲ್ಲಿ ಕೀಟಗಳ ಸಂಖ್ಯೆ ಅತಿ ಹೆಚ್ಚಾಗಿದೆ. ಚಿರತೆ ಗಂಟೆಗೆ 100 ಕಿಲೋಮೀಟರ್ ವೇಗದಲ್ಲಿ ಓಡುತ್ತದೆ. 33 ಮೀಟರ್ನಷ್ಟು ಉದ್ದವಿರುವಂತಹ ನೀಲಿ ತಿಮಿಂಗಲ ಪ್ರಾಣಿಗಳಲ್ಲೇ ಅತಿ ದೊಡ್ಡದು.
ಎಲೆ ಕೀಟ, ಊಸರವಳ್ಳಿಯಂತಹ ಕೆಲವು ಪ್ರಾಣಿಗಳು ಶತ್ರುಗಳಿಂದ ತಪ್ಪಿಸಿಕೊಳ್ಳಲು ತಾವಿರುವಂತಹ ಹಿನ್ನೆಲೆಯ ಬಣ್ಣ ತಳೆಯುತ್ತವೆ. ನೋಡಿ, ತಮ್ಮ ಶತ್ರುಗಳಿಂದ ಒಂದೇನು ಮಾಡ್ತವೆ ಅವುಗಳು ತಮ್ಮನ್ನು ತಾವು ಕಾಪಾಡಿಕೊಳ್ಳಲಿಕ್ಕೆ ಆ ಒಂದು ಎಲೆಯ ಬಣ್ಣವನ್ನು ಅವು ತಾಳುತ್ತವೆ. ಇವೆಲ್ಲವುಗಳು ನಮಗೆ ಗೊತ್ತಿರಲಿ ಅಂತ ನಿನಗಿದು ಗೊತ್ತೇ ಅನ್ನುವಂಥ ಕೆಲವೊಂದಿಷ್ಟು ಸಾಮಾನ್ಯ ಜ್ಞಾನವನ್ನು ಇಲ್ಲಿ ಕೊಡಲಾಗಿರುತ್ತದೆ. ಅವುಗಳನ್ನ ಎಲ್ಲರೂ ಕೂಡ ಓದಿಕೊಳ್ಳಿ. ಇಲ್ಲಿಗೆ ಪ್ರಾಣಿ ಪ್ರಪಂಚ ಈ ಒಂದು ಪಾಠ ಕಂಪ್ಲೀಟಾಗಿ ಮುಗಿಯಿತು. ಎಲ್ಲರೂ ಕೂಡ ಪೂರ್ತಿ ವಿಡಿಯೋವನ್ನು ನೋಡಿ, ಹಾಗೆಯೇ ಒಗಟುಗಳನ್ನು ಸರಿಯಾದಂಥ ಚಟುವಟಿಕೆಗಳನ್ನು ಬರೆದುಕೊಳ್ಳಿ. ಎಲ್ಲರಿಗೂ ತುಂಬ ಧನ್ಯವಾದಗಳು.